ಇವ್ರು ಒಪ್ಕೊಳ್ಳಿ, ಹಾಗಾದ್ರೆ ಒಪ್ಕೊಳ್ಳಕ್ ತಯಾರಾಗಿಲ್ಲ. ಮಾನ್ಯ ಅಧ್ಯಕ್ಷರೇ, 2,208 ಕೋಟಿ ಫೆಬ್ರವರಿ 13ರವರೆಗೆ ಖರ್ಚಾಗಿದೆ. ಆಮೇಲೆ ಗೃಹ ಜ್ಯೋತಿ 1,60,00,000 ಗ್ರಾಹಕ ಕುಟುಂಬಗಳಿಗೆ, ಅಂದ್ರೆ ಸುಮಾರು 5 ಕೋಟಿಗೂ ಹೆಚ್ಚು ಜನರಿಗೆ 200 ಯೂನಿಟ್ ವರೆಗೆ, 200 ಯೂನಿಟ್ ವರೆಗೆ
ಮಹಾದೇವಪ್ಪನಿಗೂ ಫ್ರೀ, ಕಾಕಾ ಪಾಟೀಲ್ಗೂ ಫ್ರೀ ಅಂದ್ರಲ್ಲ, ಸುಳ್ತಾನೆ?
ಯಾವುದು?
ಅಲ್ಲ, ಯತ್ನಾಳವ್ರೆ, ಆ
ನೀವೇ ಹೇಳಿದಿರಲ್ಲ, ನಮ್ಮ ಹತ್ರನೇ ದಾಖಲೆನೇ ಇದೆ ಅದು.
ಯಾವುದು
ಬಡವ್ರ ಮನೆಗೆ
ಆಯ್ತು
200 ಯೂನಿಟ್ ವರೆಗೆ ಅಂತ ಹೇಳಿರೋದು ನಾನು.
ಹೋಗೇ ಇಲ್ಲ ನೀವು.
ಯಾವುದಿಲ್ಲ,
ಯತ್ನಾಳವ್ರ ಆ ಬಡವ್ರ ಮನೆಗೆ ಹೋಗೇ
ಆಯ್ತು,
200 ಯೂನಿಟ್ ಒಳಗಡೆ
ಇಲ್ಲ ನೀವು.
ಇಲ್ಲ,
ನಾನು ಉಪಯೋಗಿಸಿದ್ರು
ಆ ಬಡವ್ರ ಮನೆ
ಮಹಾದೇವಪ್ಪನಿಗೂ ಫ್ರೀ,
ಫ್ರೀ, ನೀವು
ಲೈಟೇ ನೋಡಿಲ್ಲ ನೀವು.
ಕಾಕಾ ಪಾಟೀಲ್ಗೂ ಫ್ರೀ ಅಂತ ಹೇಳಿದ್ರಿ, ಅದು
ಉಪಯೋಗಿಸಿದ್ರು ಫ್ರೀ,
ಅವರ
ಯತ್ನಾಳ್
Basavaraj Bommai
ಸುಳ್ತಾನೆ?
ಕೂತ್ಕೊಳ್ಳಿ.
ಗೃಹ ಜ್ಯೋತಿ ಏನು ನೋಡೇ ಇಲ್ಲ ನೀವು.
ಉಪಯೋಗಿಸಿದ್ರು ಫ್ರೀ, ಯತ್ನಾಳ್ ಉಪಯೋಗಿಸಿದ್ರು ಫ್ರೀ, ಮಹಾದೇವಪ್ಪ ಉಪಯೋಗಿಸಿದ್ರು ಫ್ರೀ,
ಇದು ಸುಳ್ಳು, ಇದು ಸುಳ್ಳು, ಸುಳ್ಳು. ಅದನ್ನೇ ನಾವು ಸುಳ್ಳು ಅಂತ ಹೇಳಿದ್ದು.
ಆಯ್ತು,
ಪರಮೇಶ್ವರ ಉಪಯೋಗಿಸಿದ್ರು ಫ್ರೀ. 200 ಯೂನಿಟ್ ವರೆಗೆ. ಏನ್ ಹೇಳ್ತಾರೆ?
200 ಯೂನಿಟ್ ಫ್ರೀ ಅಂತ ಹೇಳಿದಿರಿ.
ನೀವು ಯಾವತ್ತಾರು ಮಾಡಿದ್ರೇನ್ರಿ? ನೀವ್ ಯಾವತ್ತಾರು ಕೊಟ್ಟಿದ್ರ? ಯಾವತ್ತಾರು ಕೊಟ್ಟಿದ್ರ?
ನಾವು
ಏನು ಅಲ್ಲ, ಒಂದೇ ನಿಮಿಷ.
ಸುಮ್ನೆ ಏನೋ ಹೇಳ್ತಾರೆ. ಮಾನ್ಯ ಅಧ್ಯಕ್ಷರೇ, ಇದಕ್ಕೆ ನಾವು ಈ ವರ್ಷ
ಅಲ್ಲಲ್ಲ, ಒಂದೇ ನಿಮಿಷ. ಅಲ್ಲ, ಈಗ ವಿದ್ಯುತ್ ಫ್ರೀ ನೀವೇ ಒಬ್ಬರೇ ಕೊಟ್ಟಿದ್ದ?
ಆಯ್ತು, ಅವ್ರು ಈಲ್ಡ್ ಆಗ್ಲಿಲ್ಲ ನಿಮ್ಮ ಕೂತ್ಕೊಳ್ಳಿ ಬಸ್ ಬೊಮ್ಮಾಯಿ ಅವರೇ.
8,900 ಕೋಟಿ ಇಟ್ಟಿದ್ದು.
ಎಲ್ಲಾ ರೈತರಿಗೆ 10 HP
ಈ
ಅವ್ರು ಈಲ್ಡ್
ವಿದ್ಯುತ್ ಫ್ರೀ ಕೊಟ್ಟವ್ರು
ವರ್ಷ ಅಂದ್ರೆ
ಆಗ್ಲಿಲ್ಲ, ಈಗ ಕೂತ್ಕೊಳ್ಳಿ.
ಯಾರು? ಒಂದೇ ನಿಮಿಷ ಸರ್, ಅವ್ರು
23-24ಕ್ಕೆ
ಈಲ್ಡ್ ಇರಲ್ಲ, ನೀವು ಮಾತಾಡಿ.
ಕೇಳಿದ್ದು ಕೇಳ್ತಾ ಇದೀನಿ ನಾವೇನ್ ಹೇಳ್ತಿರ್ಲಿಲ್ಲ,
8,900 ಕೋಟಿ ಇಟ್ಟಿದ್ದು.
ಅವ್ರು ಈಲ್ಡ್ ಆಗ್ಲಿಲ್ಲ, ಕರೆಕ್ಟ್.
ನಾನು ಸುಮ್ನೆ ಕೂತಿದ್ದೆ.
ಇಲ್ಲಿವರೆಗೆ
ನೀವು ಕೂತ್ಕೊಂಡು
10 HP ವರೆಗೂ ರೈತರಿಗೆ ವಿದ್ಯುತ್ ಫ್ರೀ ಕೊಟ್ಟವ್ರು ಯಾರು?
5,168 ಕೋಟಿ, ಇಲ್ಲಿವರೆಗೆ ಅಲ್ಲ,
ಬಸ ಬೊಮ್ಮಾಯಿ ಅವರೇ, ತಾವು ಕೂತ್ಕೊಳ್ಳಿ.
ನಮ್
ಈಗ
ಫೆಬ್ರವರಿ 13ರವರೆಗೆ
ನಾಯಕರಾದಂತ ಯಡಿಯೂರಪ್ಪನವ್ರು 2008ರಿಂದ
ಸರ್, 10 HP ಕೊಟ್ಟಿರೋದು
ನೋಡಿ, ಉತ್ತರ ಕೊಡುವಾಗ ನೀವು ಎದ್ದು ಮಾತಾಡೋದು ಸರಿಯಲ್ಲ.
5,168 ಕೋಟಿ ಬಿಡುಗಡೆ ಮಾಡಿದ್ದೇವೆ.
ಯಾರು ನೀವೆಲ್ಲ ಹೈಜಾಕ್ ಮಾಡೋದು ಬಿಜೆಪಿ ಅವರು.
ಕೊಟ್ಟಿದ್ದು, 10 HP current ಕೊಟ್ಟಿದ್ದು ಬಂಗಾರಪ್ಪನವರು.
ಬೊಮ್ಮಾಯಿ ಅವರೇ, ಈಗ ಅಲ್ಲಿ ಉತ್ತರ ಕೊಡುವಾಗ ಈಗ
ಅಧ್ಯಕ್ಷರೇ, 10 HP current ಕೊಟ್ಟಿದ್ದು ಬಂಗಾರಪ್ಪನವರು, ಇವರಲ್ಲ.
ಬೊಮ್ಮಾಯಿ ಅವರೇ,
ಮತ್ತು SC ST
ಅವೆಲ್ಲ
ಈಗ
75% ಫ್ರೀ
ಸೇರ್ಸ್ಬಿಟ್ಟಿದೀನಿ ಬಿಡಿ.
ಬಂಗಾರಪ್ಪನವ್ರು ಕೊಟ್ಟಿದ್ದು.
ಕೊಟ್ಟಿದ್ದೇವೆ, ರೈತರಿಗೆ ಫ್ರೀ ಕೊಟ್ಟಿದ್ದೇವೆ,
ಕುಟೀರ ಜ್ಯೋತಿ, ಭಾಗ್ಯ ಜ್ಯೋತಿ,
ನಮ್ಮ
ಬಿಜೆಪಿಯಿಂದ
ರೈತರಿಗೆ 10 HP ಫ್ರೀ
ನಾಯಕರಾದಂತ
ಎಲ್ಲ ಎಲ್ಲ
ಕೊಟ್ಟಿದ್ದೇವೆ.
ಸುಳ್ಳು.
ಅಮೃತ ಜ್ಯೋತಿ ಎಲ್ಲ
ಯಾರಾದ್ರೂ ಕೊಟ್ಟಿದ್ರಂದ್ರೆ
10 HP
ಈಗ
ಸೇರ್ಸ್ಬಿಟ್ಟಿದೀವಿ.
ಕರೆಂಟ್ ಕೊಟ್ಟಿದ್ದು ಬಂಗಾರ.
ಬೇಕಾಷ್ಟು ಕೊಟ್ಟಿದ್ದೇವೆ.
ಅದಕ್ಕೆ 10 ಯೂನಿಟ್ ಜಾಸ್ತಿ ಕೊಡ್ತಾ ಇದ್ದೀವಿ. ಮಾನ್ಯ ಅಧ್ಯಕ್ಷರೇ,
ಅಲ್ಲ, ನೀವು ಯಾರು
ಬೊಮ್ಮಾಯಿ ಅವರೇ, ಈಗ ಅಲ್ಲಿ
ನಾನು ಹಿಂಗಾದ್ರೆ
ಕೊಟ್ಟಿದ್ರಿ ಅಂತ ಅದಕ್ಕೆ ಕೇಳ್ತಾ ಇರೋದು.
ಎರಡ್ ಸರಿ
ಮಾತಾಡಕ್ಕಾಗಲ್ಲ
ನೀವೇನ್ ಇದು ನಿಮ್ಮ
ಅಲ್ಲ,
ಎಲೆಕ್ಟ್ರಿಕ್
ಮಾನ್ಯ ಅಧ್ಯಕ್ಷರೇ.
ಇನ್ವೇಷನ್ ಅಲ್ಲ,
ಮಾತಾಡ್ಲಿಕ್ಕೆ ಅವಕಾಶ ಕೊಡಿ.
ಜಾಸ್ತಿ ಮಾಡಿದ್ರು ಇವರೇ ಅಲ್ವಾ?
ಪದೇ ಪದೇ ಎಲ್ಲಕ್ಕೂ ಎದ್ದು
ಈಗ
ಇದೇನು
ಎರಡ್ ಸರಿ
ನಿಂತ್ಕೊಂಡ್ರೆ
ಈಗ ನೋಡಿ,
ಎಲೆಕ್ಟ್ರಿಕ್ ಬಿಲ್ ಜಾಸ್ತಿ ಮಾಡಿದ್ ಯಾರು?
ನಿಮ್ಮ ಇನ್ವೇಷನ್ ಅಲ್ಲ.
ಈಗ ಮಾನ್ಯ
ಮುಖ್ಯಮಂತ್ರಿ
ಈಗಾಗಲೇ ಈ ರಾಜ್ಯ ಸರ್ಕಾರದಲ್ಲಿ
ಅಧ್ಯಕ್ಷರೇ,
ಆಯ್ತು, ಈಗ ಉತ್ತರ ಕೊಡುವಾಗ
ಕೊಟ್ಟಿರೋದಿದೆ,
ಎರಡ್ ಸರಿ ಎಲೆಕ್ಟ್ರಿಕ್ ಬಿಲ್.
ಅವ್ರು ಎದ್ದು ನಿಂತಾಗ ಮಾತಾಡೋದು ಆಗ್ತದ?
ಭಾಗ್ಯ ಜ್ಯೋತಿ, ಕುಟೀರ ಜ್ಯೋತಿ, ರೈತರಿಗೆ ವಿದ್ಯುತ್ ಫ್ರೀ ಕೊಟ್ಟಿರೋದಿದೆ, SC ST 75% free ಕೊಟ್ಟಿರೋದಿದೆ.
ನೀವೆದ್ದು ನಿಂತ ಅವರೆಲ್ಲ ಎದ್ದು ನಿಲ್ತಾರೆ, ಈ ಕಡೆ ಎದ್ದು ನಿಲ್ತಾರೆ, ಮತ್ತೆ ಯಾವ ಉತ್ತರ ಕೊಡುದು ಯಾವಾಗ?
ಮತ್ತೆ ಏನೋ ಹೊಸದಾಗಿ ಕೊಟ್ಟಿರಂಗ್ ಮಾತಾಡ್ತೀರಿ
ಅವ್ರು ಉತ್ತರ ಕೊಡುವಾಗ ನೀವು ಅವ್ರು ಈಲ್ಡ್ ಆದ್ರೆ ಹೇಳಿ, ಈಲ್ಡ್ ಆಗದಿದ್ರೆ ನೀವೆದ್ದು ಮಾತಾಡಿದ್ರೆ ಅದು ಹಿಂದೆಯಿಂದ ಮಾತಾಡ್ತಾರೆ, ಇಲ್ಲಿ ಹಿಂದೆಯಿಂದ ಮಾತಾಡ್ತಾರೆ, ಮತ್ತೆ ಎಲ್ಲಿ ಉತ್ತರ ಕೊಡುವಂತದ್ದು? ಉತ್ತರ ಕೊಟ್ಟ ನಂತರ ನೀವು ಕ್ಲಾರಿಫಿಕೇಶನ್ ಕೇಳಿ ಏನ್ ಬೇಕಾದ್ರೂ ಕೂಡ, ಅಥವಾ ಈಲ್ಡ್ ಆದ್ರೆ ಅದನ್ನು ನೀವು ಕೇಳಿ.
ಆಮೇಲೆ ಬರ್ಕೊಳ್ಳಿ ಬಸವರಾಜ್, ಬರ್ಕೊಳ್ಳಪ್ಪ, ಆಮೇಲೆ ಕೇಳ್ರಿ, ಆಮೇಲೆ ಹೇಳಿ.
ಅವ್ರು ಈಲ್ಡ್ ಆಗದಿದ್ರೆ ನೀವು ಕರೆಕ್ಟ್ ಈಗ ನಿಮ್ಗೆ ಕೇಳ್ಬೇಕಾದ್ರೆ ಈಲ್ಡ್ ಆಗ್ಬೇಕು.
ನೋಡಿ ಅಧ್ಯಕ್ಷರೇ. ಒಂದ್ ಮಾತು ಹೇಳ್ತೀನಿ, ನನಗೆ ಅಲ್ಲ, ಒಂದೇ ನಿಮಿಷ, ಒಂದೇ ನಿಮಿಷ.
ನಿಮ್ಮಷ್ಟಕ್ಕೆ ಮಾತಾಡ್ತಾ ಇದ್ರೆ ಅವರಷ್ಟಕ್ಕೆ ಮಾತಾಡ್ತಾರೆ.
ಮಧ್ಯೆ ಮಧ್ಯೆ ನನಗೂ ಮಾತಾಡುವಂತದ್ದು ಏನಿಲ್ಲ, ಆದ್ರೆ ಅವ್ರು ಕೇಳಿದ್ದಕ್ಕೆ ನಾವು ಉತ್ತರ ಕೊಡ್ಬೇಕಲ್ಲ.
ಕರೆಕ್ಟ್
ಯಾರಾದ್ರೂ ಫ್ರೀ ಕೊಟ್ಟಿದ್ರೆ ಹೇಳಿ ಅಂತಂದಾಗ ನಾವು ರೆಸ್ಪಾಂಡ್ ಮಾಡ್ಬೇಕು.
ಸರಿ, ಕೇಳುವಾಗ ಈಲ್ಡ್ ಆದ್ರೆ ಅದನ್ನು ಕೇಳಿ, ಈಲ್ಡ್ ಆದ್ರೆ ನೀವು ಮತ್ತೆ ಕೇಳುವಂತ
ಅಪೋಸಿಷನ್ ಸುಮ್ಮನೆ ಕೂತ್ಕೊಳಕ್ಕಾಗತ್ತಾ?
ಆಯ್ತು, ಈಗ ಗೃಹ ಜ್ಯೋತಿ ಫ್ರೀ ಕೊಟ್ಟಿರೋದು ಒಪ್ಕೊಳ್ಳಿ ಮೊದಲು.
ಅವಕಾಶ ಇದೆ, ಕ್ಲಾರಿಫಿಕೇಶನ್ ಇದೆಯಲ್ಲ. ಇಲ್ಲ ಏನಾಗ್ತದೆ? ಇಲ್ಲ ನೀವೆದ್ದು ಹೇಳುದು, ಅಲ್ಲಿ ಅವರೆದ್ದು ಹೇಳುದು. ನಾರಾಯಣ ಸ್ವಾಮಿ ಅವರೇ, ನಾರಾಯಣ ಸ್ವಾಮಿ ಅವರೇ ಕೂತ್ಕೊಳ್ಳಿ.
ಈಗ ಗೃಹ ಜ್ಯೋತಿ ಫ್ರೀ ಕೊಟ್ಟಿರೋದು ಒಪ್ಕೊಳ್ಳಿ ಸಾಕು.
ಏನೋ?
ಈಗ ಗೃಹ ಜ್ಯೋತಿ
ನಾರಾಯಣ ಸ್ವಾಮಿ ಅವರೇ
ಅಲ್ಲ ಅಧ್ಯಕ್ಷರೇ, ಅವರೇ ಹೇಳಿ ಹೇಳಿ ಅಂತಾರೆ.
ಫ್ರೀ ಕೊಟ್ಟಿರೋದು ಒಪ್ಕೊಳ್ಳಿ.
ಏನಪ್ಪಾ ಹೇಳಿ ಹೇಳಿ ಅಂತಾರೆ, ನಾವು ಅದಕ್ಕೆ ಹೇಳಬೇಕಲ್ಲ.
ಮತ್ತೆ ಹೇಳಿ ಅಂತ ಹೇಳಿ, ಭಾಷಣ ಆದ ನಂತರ ಮತ್ತೆ ಹೇಳಿ,
ನಾನು ಇವ್ರಿಗೆ
ಏನಪ್ಪಾ ಕರೆಂಟ್ ಫ್ರೀ ಅಂತ ಎರಡ್ ಸರಿ
ಉತ್ತರ ಆದ ನಂತರ ಹೇಳಿ.
ಕೇಳ್ತೀನಿ, ನಿಮಗೆ ಕೇಳೋದೇ ಇಲ್ಲ.
ಕರೆಂಟ್ ಬೆಲೆ ಜಾಸ್ತಿ ಮಾಡಿದ್ರಲ್ಲ, ಅದನ್ನು ಹೇಳ್ಬೇಕಲ್ಲ ನಾವು.
ಇವ್ರಿಗೆ ಕೇಳ್ತೀನಿ,
ಎರಡ್ ಸರಿ ಕರೆಂಟ್ ಬೆಲೆ ಜಾಸ್ತಿ ಮಾಡಿ
ನಿಮ್ಮ ಕ್ಲಾರಿಫಿಕೇಶನ್ ಅದನ್ನು ಮಾತಾಡ್ಲಿಕ್ಕೆ
ಇವ್ರಿಗೆ ಕೇಳಿ
ಫ್ರೀ ಕೊಟ್ರೆ ಏನ್ ಬರ್ತದೆ?
ಅವಕಾಶ ಇದೆ ನಿಮ್ಗೆ, ಕ್ಲಾರಿಫಿಕೇಶನ್ ಕೇಳಿ.
ಹೇಳಿ ಹೇಳಿ ಅಂತ ಇವ್ರಿಗೆ ಹೇಳ್ತೀನಿ. ಓಕೆ, ಕೂತ್ಕೊಳ್ಳಿ. ನಾನು ಇನ್ ಮುಂದೆ ಮಾನ್ಯ ಅಧ್ಯಕ್ಷರೇ ವಿರೋಧ ಪಕ್ಷದವ್ರಿಗೆ ಹೇಳಿ ಅಂತ ಹೇಳಕ್ ಹೋಗಲ್ಲ, ಅಲ್ಲ ಇವ್ರಿಗೆ ಹೇಳ್ತೀನಿ ನಾನು.
ಎಷ್ಟದು ಆ ಕಡೆ ತಿರ್ಕೊಂಬಿಡಿ.
ಏನ್ರಪ್ಪ ಹೇಳಿ.
ಈಗ ಮತ್ತೆ ಇಲ್ಲಿ ಈಗ ಒಂದು.